Chitradugra ಜಿಲ್ಲೆಯ ಹಿರಿಯೂರು ತಾಲೂಕಿಗೆ ನಮ್ಮ ಏನು ವಾಣಿವಿಲಾಸ ಸಾಗರ ಇದೆ. ಇಲ್ಲಿ Bagina ಒಂದು ಏನು ವಿಧಿ ಇದೆ, ಅದನ್ನ ಇವತ್ತು ಪೂರ್ಣಗೊಂಡಿದೆ. ಅತ್ಯಂತ ಒಂದು ಸಂತೋಷದ ವಿಷಯ ಈ ಭಾಗದ ಜನಾಂಗಕ್ಕೂ ಮತ್ತೆ ಏನು ಜನರೇ ಇದ್ದಾರೆ ಇಲ್ಲಿ, ಸಮಸ್ತ ಜನರಿಗೂ ಮತ್ತು ಮೈಸೂರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಹಿಂದೆ ಏನು ಈ ಮೂಲಸೌಕರ್ಯವನ್ನು ನಿರ್ಮಾಣ ಮಾಡೋ ಮೂಲಕ ಇಲ್ಲಿ ಜನರಿಗೆ ಏನು ನೀರು ಸಂಗ್ರಹಿಸಿ ಅವ್ರಿಗೆ ಇಡೀ ವರ್ಷ ಪೂರ್ತಿ ನೀರಿಗೆ ಲಭ್ಯವಿರಬೇಕು ಅಂತದ್ದು ಏನು ದೃಷ್ಟಿಯಲ್ಲಿ ಇದು ನಿರ್ಮಾಣ ಆಗಿತ್ತು ಅಂದಿನ ಕಾಲದಲ್ಲಿ. ಇವತ್ತವರೆಗೂ ಈ ಸಮಾಜಕ್ಕೆ ಲಾಭ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಯಾವತ್ತೂ ಒಂದು ನಿಕಟವಾದ ಸಂಬಂಧ ಇದೆ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಬಾಗಿನನ್ನು ಕೂಡ ಅರ್ಪಿಸುವುದಕ್ಕಾಗಿ ಬಂದಿದ್ದೀವಿ. ಸಂತೋಷದ ವಿಷಯ, ಒಂದು ಒಳ್ಳೆ ಕೆಲಸ ಆಗಿದೆ. ಏನು ಗಂಗೆ ತಾಯಿ ಇದೆ, ಸದಾ ಇಂಥ ಒಂದು ಆಶೀರ್ವಾದ ಕೊಡ್ತಾ ಇರಲಿ ಅಂತ ಪ್ರಾರ್ಥನೆ ಮಾಡಿದೀವಿ. ಮೂರನೇ ಬಾರಿಯೂ ಕೂಡ ತುಂಬಿದೆ, ಅದು ಬಹಳ ವಿಶೇಷವಾದದ್ದು. ಮತ್ತೊಮ್ಮೆ ನಾವು ಎಷ್ಟನ್ನು ಕೂಡ ವರುಣ ಮತ್ತು ಗಂಗೆ ತಾಯಿಗೆ ನಾವು ಏನು ಎಷ್ಟು ಕೃತಜ್ಞತೆ ಕೊಟ್ಟರು ಸಹ ಸಾಲದು. ಆದರೂ ಸಹ ಈ ಒಂದು Bagina ವಿಧಿ ಮೂಲಕ ತಮ್ಮ ವಂದನೆಗಳನ್ನು ಅರ್ಪಿಸಿದ್ದೀವಿ. Chitradugra ಜಿಲ್ಲೆಯ ಹಿರಿಯೂರು ತಾಲೂಕಿಗೆ ನಮ್ಮ ಏನು ವಾಣಿವಿಲಾಸ ಸಾಗರ ಇದೆ. ಇಲ್ಲಿ Bagina ಒಂದು ಏನು ವಿಧಿ ಇದೆ, ಅದನ್ನ ಇವತ್ತು ಪೂರ್ಣಗೊಂಡಿದೆ. ಅತ್ಯಂತ ಒಂದು ಸಂತೋಷದ ವಿಷಯ ಈ ಭಾಗದ ಜನಾಂಗಕ್ಕೂ ಮತ್ತೆ ಏನು ಜನರೇ ಇದ್ದಾರೆ ಇಲ್ಲಿ, ಸಮಸ್ತ ಜನರಿಗೂ ಮತ್ತು ಮೈಸೂರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಹಿಂದೆ ಏನು ಈ ಮೂಲಸೌಕರ್ಯವನ್ನು ನಿರ್ಮಾಣ ಮಾಡೋ ಮೂಲಕ ಇಲ್ಲಿ ಜನರಿಗೆ ಏನು ನೀರು ಸಂಗ್ರಹಿಸಿ ಅವ್ರಿಗೆ ಇಡೀ ವರ್ಷ ಪೂರ್ತಿ ನೀರಿಗೆ ಲಭ್ಯವಿರಬೇಕು ಅಂತದ್ದು ಏನು ದೃಷ್ಟಿಯಲ್ಲಿ ಇದು ನಿರ್ಮಾಣ ಆಗಿತ್ತು ಅಂದಿನ ಕಾಲದಲ್ಲಿ. ಇವತ್ತವರೆಗೂ ಈ ಸಮಾಜಕ್ಕೆ ಲಾಭ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಯಾವತ್ತೂ ಒಂದು ನಿಕಟವಾದ ಸಂಬಂಧ ಇದೆ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಬಾಗಿನನ್ನು ಕೂಡ ಅರ್ಪಿಸುವುದಕ್ಕಾಗಿ ಬಂದಿದ್ದೀವಿ. ಸಂತೋಷದ ವಿಷಯ, ಒಂದು ಒಳ್ಳೆ ಕೆಲಸ ಆಗಿದೆ. ಏನು ಗಂಗೆ ತಾಯಿ ಇದೆ, ಸದಾ ಇಂಥ ಒಂದು ಆಶೀರ್ವಾದ ಕೊಡ್ತಾ ಇರಲಿ ಅಂತ ಪ್ರಾರ್ಥನೆ ಮಾಡಿದೀವಿ. ಮೂರನೇ ಬಾರಿಯೂ ಕೂಡ ತುಂಬಿದೆ, ಅದು ಬಹಳ ವಿಶೇಷವಾದದ್ದು. ಮತ್ತೊಮ್ಮೆ ನಾವು ಎಷ್ಟನ್ನು ಕೂಡ ವರುಣ ಮತ್ತು ಗಂಗೆ ತಾಯಿಗೆ ನಾವು ಏನು ಎಷ್ಟು ಕೃತಜ್ಞತೆ ಕೊಟ್ಟರು ಸಹ ಸಾಲದು. ಆದರೂ ಸಹ ಈ ಒಂದು Bagina ವಿಧಿ ಮೂಲಕ ತಮ್ಮ ವಂದನೆಗಳನ್ನು ಅರ್ಪಿಸಿದ್ದೀವಿ.